ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು, ಇಂದಿನ ಈ ಒಂದು ವಿಡಿಯೋದಲ್ಲಿ ಏಳನೇ ವೇತನ ಆಯೋಗದ ವರದಿ ಜಾರಿಯಿಂದ ನಿವೃತ್ತಿ ನೌಕರರ ಪಿಂಚಣಿದಾರರ ನಿವೃತ್ತಿ ವೇತನದ ಹೆಚ್ಚಳದ ಬಗ್ಗೆ ವಿವರವಾದ ಲೆಕ್ಕಾಚಾರವನ್ನು ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗಿದ್ದಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಹಾಲಿ ಮೂಲ ನಿವೃತ್ತಿ ವೇತನ ಎಂಟು ಸಾವಿರದ ಐದುನೂರು. ಹಾಲಿ ಮೂಲ ನಿವೃತ್ತಿ ವೇತನ ಎಂಟು ಸಾವಿರದ ಐದುನೂರು ಅನ್ನೋದರ ಬಗ್ಗೆ ಒಂದು ಎಕ್ಸಾಂಪಲನ್ನು ತಗೊಳ್ಳೋಣ. ಇದಕ್ಕೆ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇದ್ದಂತಹ ಫಿಟ್ಮೆಂಟ್ ಇಪ್ಪತ್ತೇಳು ಪಾಯಿಂಟ್ ಐದು ಜೀರೋ ಪರ್ಸೆಂಟ್. ಅದಾದ ಮೇಲೆ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇದ್ದಂಥ ಮೂವತ್ತು ಒಂದು ಪರ್ಸೆಂಟ್ ಡಿ ಎ. ಈ ಎರಡು ಮೊತ್ತವನ್ನು ಸೇರಿಸಿದಾಗ ಬರುವ ಹೊಸ ಮೂಲ ನಿವೃತ್ತಿ ವೇತನ ಹದಿಮೂರು ಸಾವಿರದ ಐದು ನೂರು ರು. ಓಕೆ, ಅದೇ ಥರ ಇನ್ನೊಂದು ಎಕ್ಸಾಂಪಲನ್ನು ತಗೊಳ್ಳೋಣ. ಎಂಟು ಸಾವಿರದ ಏಳುನೂರು ರೂಪಾಯಿ. ಇದಕ್ಕೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟ್, ಮೂವತ್ತೊಂದು ಪರ್ಸೆಂಟ್ ಡಿ ಎ ಆ್ಯಡ್ ಮಾಡಿದ ನಂತರ ಈ ಎಂಟು ಸಾವಿರದ ಏಳ್ನೂರು ರೂಪಾಯಿ ಏನಿದೆ ಅದು ಬಂದುಬಿಟ್ಟು ಹದಿಮೂರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಹೊಸ ನಿಮ್ಮ ಮೂಲ ವೇತನ ಆಗುತ್ತೆ. ಅದಾದ ಮೇಲೆ ಎಂಟು ಸಾವಿರದ ಒಂಬೈನೂರು, ಅದು ಬಂದುಬಿಟ್ಟು ಹದಿನಾಲ್ಕು ಸಾವಿರದ ನೂರ ಆರು ರೂಪಾಯಿ ಆಗುತ್ತೆ. ಇದೇ ಥರ ಒಂಬತ್ತು ಸಾವಿರದ ನೂರು ರೂಪಾಯಿ, ಒಂಬತ್ತು ಸಾವಿರದ ಮುನ್ನೂರು, ಒಂಬತ್ತು ಸಾವಿರದ ಐದುನೂರ ಇಪ್ಪತ್ತೈದು, ಹತ್ತು ಸಾವಿರದ ಎರಡು ನೂರು, ಈ ಥರ ಲೆಕ್ಕವನ್ನು ನಾನು ಕಂಪ್ಲೀಟಾಗಿ ನಿಮಗೆ ಶೇರ್ ಮಾಡ್ತೀನಿ. ಹಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಲಿಸ್ಟನ್ನು ತಮ್ಮೊಂದಿಗೆ ನಾನು ಶೇರ್ ಮಾಡ್ತೀನಿ. Thank you.